ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವಾಗ ವಿಡಿಯೋ ಶುರು ಮಾಡಿದ್ದೀನಿ ನಾನು. ನಮ್ಮ ಕಾಂಪೌಂಡ್ ಒಂದು ರೌಂಡು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ನಮ್ಗೆ ವಾಸ ಮಾಡೋಂಥ ಕಾಂಪೌಂಡು. ಇದು ದೊಡ್ಡದಾಗಿದೆ. ಒಂದು ಮೂರು ಜನ ಮೂರು ನಾಲ್ಕು ಕುಟುಂಬ ಇದೆ ಈ ಮನೆ ಕಾಂಪೌಂಡ್ ಒಳಗೆ ವಾಸ ಮಾಡ್ತಾಯಿದ್ದೀವಿ, ಎಲ್ಲ ಸಂಬಂಧಿಕರೇ.
ಇದೇನೋ ಅದು ಸ್ವಿಚ್ಚು ಅಲ್ಲಿ ಸ್ವಿಚ್ ಆಫ್ ಮಾಡ್ಬಿಟ್ಟು ಇದು ಮಾಡು.
ಸಾವಿರವಾ? ಇನ್ನೊಂದ್ಸಿ ಕಡಿಮೆ ಮಾಡಿ ಅನ್ಬೇಕಿತ್ತು.
ಹೆಂಗಂದ್ರು ಅದ್ರ ಮೇಲೆ ಮಾಡಕ್ಕಾಯ್ತಿಲ್ಲ ಅಂದ್ರು.
ಫಸ್ಟ್ ಎಷ್ಟು ಹೇಳಿದ್ರು?
ಎರಡು ಸಾವಿರ.
ಹಾಂ,
ಎರಡು ಸಾವಿರ.
ಎರಡು ಸಾವಿರ ಹೇಳ್ಬಿಟ್ಟು ಒಂದೂವರೆ ಸಾವಿರ ಮಾಡ್ಕೊಂಡ್ರಾ? ನೋಡಿ ಅಷ್ಟೇ, ನಮಗೆಲ್ಲ ಎರಡು ಸಾವಿರನೇ. ರಾಖಿ ಬರ್ತಾನೆ, ಟುಫಿ, ಲೂಸಿ ಅಲ್ಲ ಹೇಳಿದ್ ನಿನಗೆ ಆಮೇಲೆ ಇಲ್ಲ ಇಲ್ಲ ಅಂತೀಯಲ್ಲ, ಅದಕ್ಕೆ. ನಮ್ದು ಹಂಗೇನಿಲ್ಲಪ್ಪ, ಸುಮ್ಮ ಬಿಟ್ಬಿಡ್ತೀವಿ, ಕೂತಿರ್ತೀವಿ. ಅವ್ರಿಗೆ ಏನು ಬೇಕೋ ಮುಗಿಸ್ಕೊತಾರೆ, ಬಂದ್ಬಿಡ್ತಾರೆ. ನಾನು ಅದು ಹಿಂದ್ರೆ ಹೋಗಿ ನಿಂತು ಕಿಂತ್ಕೊಳ್ಳೋಳಲ್ಲ. ನಿನ್ಲೆ ಹೊಟ್ಟೆಲೆ ಸ್ಟಾಕ್ ಇಲ್ಲದೆ ಎಲ್ಲಿಂದ ಓದೋದು ಅದು? ಏನು ಮಾಡ್ದ? ಆ ಕಡೆಗೆ ಎಲ್ಲಿಗೆ ಹೋದಳು? ಹ್ಞೂ, ಶುರು ಆಯ್ತು ಇವ್ರಿಬ್ಬರದು. ಇನ್ನು ಹೋಗು ಹೋಗು, ಭಾಗ್ಯ ತಗೋ ಹೋಗು. ಏನು ಮಾಡಲ್ಲ ಸುಮ್ಮನಿರೆ. ಹಾಂ, ನಮ್ಮ ರಾಕಿ ಬೆಲ್ಟ್ ಇಟ್ಕೊಂಡು ಆಟ ಆಡ್ತಿದ್ದಾನೆ. ಇವನಿಗೆ ಇದೊಂದು ಬೆಲ್ಟ್ ಇದ್ದರೆ ಇದೇ ಒಂದು ಆಟದ ಸಾಮಾನು ಅವನಿಗೆ. ನೋಡಿ, ಏನೋ ಹುಡುಕಾಡ್ತಿದ್ದಾನೆ. ಏನು ಹುಡುಕ್ತಾ ಇದ್ದಾನೆ ಅಂದರೆ, ಒಂದು ನೊಣ ಇತ್ತು, ನೊಣ ಹಿಡಿಯೋಕೆ ಓಡಾಡ್ತಾ ಇದ್ದಾನೆ. ಅದೆಲ್ಲೋ ಹೋಗಿದೆ ಅದು, ಆದರೆ ಇವನು ಬಿಡದೆ ಹುಡುಕ್ತಾ ಇದ್ದಾನೆ ಆ ನೊಣನ. ಸಿಕ್ಕಿಲ್ವೇನೋ ರಾಕಿ? ಒಂದು ಹಾಂ ಸಿಕ್ಕಿಲ್ವಾ ರಾಕಿ?
ಒಬ್ಬಿಟ್ಟು ಮಾಡಿದ್ರು.
ಒಬ್ಬಿಟ್ಟು ಮಾಡಿಸಿದ್ರ?
ಆಮೇಲೆ
ಏನು ಫಂಕ್ಷನ್ ನೀನು?
ಫಂಕ್ಷನ್ ಅಲ್ಲ, ಅವರು ಹೆಣ್ಣು ನೋಡಾರ ಹುಡುಗಿನ. ಆಮೇಲೆ ಸಕಳಿದು ಹೆಣ್ಣು ಅವ್ರದ್ದು ಮೊನ್ನೆ ಹೂ ಮುಡಿಸ್ಕೊಂಡಾರ ಬ ಬುಧವಾರ
ಸುಮ್ಮನೆ ನಿನ್ನ ಪಾಡಿ ನೀನು ಬಾಯ್ ಈ ಕಡೆ ಬಾ,
ಸುಮಾರು ಜನ ಸೇರಿದ್ರು. ಆ ಹೆಣ್ಣವ್ರ ಅಮ್ಮ ಪಾಟಿ ಏನೋ ಹೊಟ್ಟೋಗ್ಬಿಟ್ಟು
ಬಾ ಈ ಕಡೆ. ಏನು ಕೊಯ್ತಿದೀಯ? ಒಬ್ಬನೇ ಸುಮ್ಮನೆ ಹೋಯ್ತಾ ಇದ್ದೆ, ನಾನು ಇಲ್ಲೇ ಕೂತಿದ್ದೀನಲ್ಲ.
ಹುಡುಗಿ ಚೆನ್ನಾಗಿಲ್ಲಂತೆ.
ಯಾರೋ ಮನೆ
ಇವನ್ಗೇನು ಸ್ನಾನ ಮಾಡಿಸ್ತಿದ್ರು ಬೆಳಗ್ಗೆ ಅವನೇ ಅಂದರು ತೊಳಿಬೇಕು ಕಣೆ, ಎಷ್ಟು ದಿನ ಆಯಿತು ತೊಳೆದು, ಎಲ್ಲ ಕಡೆ ನೋಡಿ ಇಲ್ಲಿ ಕೆರ್ಕತಾನೆ,
ಅದೇ ಅಂದ್ರು. ನಾನು ತೊಳೆದೆ ಅವತ್ತು ಬಿಸಿಲು ಹಾಕೋದು ಅಮ್ಮದಿಗೆ
ಸಿಗ್ತಾ ಇಲ್ಲ. ಚೈನ್ ಎತ್ಕೊಂಡ್ರೆ ಸಾಕು ಪಟ್ ಅಂತ ಆರ್ತಾನೆ, ಚೈನ್ ಸದ್ಗೆ ಎದ್ಬಿಡ್ತಾನೆ.
ಬಿಸಿಲು ಹಾಕದೆ ತಣ್ಣೀರು ಬಿಟ್ಟು ಒಳಗ ಬಿಸಿಲು ಹಾಕೋದು
ಹ್ಞೂ ತೊಳೆಯಕ್ಕೆ ಬರ್ತಾರೆ, ಹಿಡ್ಕ ಕಟಾಕ್ತಾರೆ ಅಂತ ಎದ್ದು ಬಿಡ್ತಾನೆ, ಸಿಗ್ತಾ ಇಲ್ಲ ಕೈಗೆ.
ಒಂದ್ರಾಗೆ ತೊಳೆದು ವಾಸನೆ ಆ ಮುರಿಯಿತ್ತು ಇದು ತೊಳೆದಿರ್ಲ
ಒಂದಿನ ರಜಾ ಇದ್ದಾಗ ನೋಡಿ ತೊಳಿಬೇಕು ಇದು.
ತೊಳೆದ್ರೆ.
ಇದು ನಮ್ಮ ಕಾಂಪೌಂಡ್ಗೆ ಎಂಟ್ರೆನ್ಸು. ಈ ಗೇಟು ಒಳಗಡೆ ಬರೋ ಗೇಟು, ಒಳಗಡೆ ಹೋಗೋದು ಹೊರಗಡೆ ಬರೋದು ಎರಡೂ ಇದೊಂದೇ ಗೇಟು. ಆ ಕಡೆ ಒಂದು ಗೇಟ್ ಇದೆ, ಅದು ಆ ಕಡೆ ಮನೆಗೆ ಸೇರ್ಕೊಂಡಂಗಿರುತ್ತೆ ಅದು, ಅಲ್ಲೂ ಓಡಾಡ್ತೀವಿ. ಇದು ಹೊಂಗೆ ಮರ. ಮತ್ತು ಇಲ್ಲಿ ಖಾಲಿ ಮನೆ ರೂಮ್ಗಳಿದೆ. ಈ ರೂಮಲ್ಲಿ ಬರೀ ಬೇಡದೇ ಇರೋಂಥ ಹಳೆ ಸಾಮಾನುಗಳು ತುಂಬಿದ್ದಾರೆ, ಯಾರೂ ವಾಸ ಇಲ್ಲ, ಸುಮಾರು ವರ್ಷದಿಂದ ಹಂಗೆ ಖಾಲಿ ಇದೆ ಇದು. ಒಂದು ಹಳೆ ಜೀಪ್ ಇದೆ, ಸುಮಾರು ವರ್ಷದ್ದು, ಒಂದು ಐವತ್ತು ಅರವತ್ತು ವರ್ಷ ಆಗಿರಬೇಕು ಹಳೆ ಜೀಪ್ ಇದು, ಹಂಗೆ ನಿಲ್ಲಿಸಿದ್ದಾರೆ. ನಮ್ಮ ಮಾವಂದು ಅದು ಜೀಪು. ಇದೊಂದು ಮನೆ ಖಾಲಿ ಇದೆ, ಯಾರೂ ವಾಸ ಇಲ್ಲ, ಬೀಗ ಹಾಕಿದೆ. ಈ ಮನೆಯದೇನಪ್ಪ ಅಂದರೆ, ನಮ್ಮ ಯಜಮಾನ್ರಿದಾರಲ್ಲ ನಮ್ಮ ಗಂಡ, ಅವರ ಚಿಕ್ಕಪ್ಪನ ಅವ್ರ ಮನೆ ಇದ್ದು, ಅವ್ರ ಚಿಕ್ಕಪ್ಪ ಅವ್ರ ಚಿಕ್ಕಮ್ಮ ಇಬ್ಬರು ತೀರೋಗಿದ್ರು. ಮತ್ತು ಅವ್ರ ಮಗ ಮಾತ್ರ ಇಲ್ಲಿ ವಾಸ ಇದ್ದಿದ್ದು. ಅವ್ರ ಮಗನೂ ಅವರು ತೀರೋಗ್ಬಿಟ್ರು. ಅಂದರೆ ಅವ್ರು ಯಾವ ಥರ ಅಂದರೆ, ಅವ್ರು ತೀರೋಗಿ ಒಂದು ಮೂರು ದಿವಸ ಆದಮೇಲೆ ನಮಗೆ ಗೊತ್ತಾಗಿದ್ದು ಇವ್ರು ತೀರೋಗಿದ್ದಾರೆ ಅಂತ. ಒಳಗಡೆನೇ ತೀರೋಗ್ಬಿಟ್ಟಿದ್ರು. ನಾವು ಇನ್ನೇನು ಹೊರ್ಗಡೆನೇ ಬಂದಿಲ್ವಲ್ಲ, ಕಾಣಿಸ್ತಾನೆ ಇಲ್ವಲ್ಲ ಅಂತ ನಾನೇ ಹೋಗಿ ಒಳಗಡೆಯಿಂದ ನೋಡಿದೆ ಕಿಟಕೀಲಿ, ಆವಾಗ ತೀರೋಗ್ಬಿಟ್ಟಿದ್ರು.
ಅದು ಅವತ್ತು ಬಾಗ್ಲಾಕಿದ್ದು ಕ್ಲೋಸ್ ಮಾಡಿದ್ದು, ಇದನ್ನು ಓಪನ್ ಮಾಡಲೇ ಇಲ್ಲ. ಯಾರು ವಾಸನೂ ಇಲ್ಲ, ಎಲ್ಲ ಮನೆಯೆಲ್ಲ ಒಳಗೆಲ್ಲ ಬಿದ್ದೋಗಿದೆ. ಜಾಸ್ತಿ ಏನು ಅಂತ ಚೆನ್ನಾಗಿಲ್ಲ, ಒಳಗೆಲ್ಲ ಗೋಡೆಗಳೆಲ್ಲ ಬಿದ್ದೋಗಿದೆ. ಇದು ನಮ್ಮ ಮನೆ. ನಾನು ಇಲ್ಲಿ ವಾಸ ಮಾಡೋದು, ನಾನು ಮತ್ತು ನನ್ನ ಮಗ, ನಮ್ಮ ರಾಕಿ, ಟುಫಿ ಎಲ್ಲ ವಾಸ ಮಾಡ್ತಾ ಇರ್ತೀವಿ ಮನೇಲಿದ್ದೀವಿ. ಇದೇನೆಂದರೆ ಇದು ನಮ್ಮ ಯಜಮಾನರು ಅಣ್ಣ ಅವರು ವಾಸ ಇದ್ದಂಥ ಮನೆ ಇದ್ದು, ಈಗ ಸದ್ಯಕ್ಕೆ ಖಾಲಿ ಇದೆ, ಬೀಗ ಹಾಕ್ಕೊಂಡಿದ್ದಾರೆ. ಇದು ಎಲ್ಲ ಕೋರ್ಟ್ ಕೇಸ್ ಇರೋದ್ರಿಂದ ಎಲ್ಲ ಹಂಗಂಗೆ ಬಿದ್ದಿದೆ. ತುಂಬ ಹಳೆ ಮನೆಗಳು ಇವೆಲ್ಲ.